ಏನು ಆ ರೀತಿ ಏನು ಕಾಣಿಸ್ತಾ ಇಲ್ಲ. ಅದು ಹೊರಗಡೆ ಹೊರಗಿನ ಪ್ರಪಂಚಕ್ಕೆ ಆಗಿರ್ಬೋದು. ಪವರ್ ಶೇರಿಂಗ್ನಲ್ಲಿ ಗೊಂದಲ ಇದೆ, ಆಮೇಲೆ ಆ ರೀತಿ ಎಲ್ಲ ಬೇರೆ ಬೇರೆ ಹೇಳಿಕೆಗಳು ಬರ್ತಾ ಇರೋದು, ಇದೆಲ್ಲ ಆ ರೀತಿ ಇರ್ಬೋದು. ಆದರೆ ಆಡಳಿತದಲ್ಲಿ ನಾವು ಆ ರೀತಿ ಯಾವುದು ಆಗಕ್ಕೆ ಬಿಟ್ಟಿಲ್ಲ. ಹಾಗಾಗಿ ಆಡಳಿತದಲ್ಲಿ ಮುಖ್ಯಮಂತ್ರಿಗಳಾಗಲಿ ಅಥವಾ ಎಲ್ಲ ಸಚಿವರುಗಳಾಗಲಿ ಅವರವ್ರ ಇಲಾಖೆಗಳ ಕಂಟ್ರೋಲ್ ತಗೊಂಡು ಕೆಲಸ ಮಾಡ್ತಿದ್ದಾರೆ. ಯಾವುದು ಏನು ಆ ರೀತಿ ಏನು ಕಾಣಿಸ್ತಾ ಇಲ್ಲ. ಅದು ಹೊರಗಡೆ ಹೊರಗಿನ ಪ್ರಪಂಚಕ್ಕೆ ಆಗಿರ್ಬೋದು. ಪವರ್ ಶೇರಿಂಗ್ನಲ್ಲಿ ಗೊಂದಲ ಇದೆ, ಆಮೇಲೆ ಆ ರೀತಿ ಎಲ್ಲ ಬೇರೆ ಬೇರೆ ಹೇಳಿಕೆಗಳು ಬರ್ತಾ ಇರೋದು, ಇದೆಲ್ಲ ಆ ರೀತಿ ಇರ್ಬೋದು. ಆದರೆ ಆಡಳಿತದಲ್ಲಿ ನಾವು ಆ ರೀತಿ ಯಾವುದು ಆಗಕ್ಕೆ ಬಿಟ್ಟಿಲ್ಲ. ಹಾಗಾಗಿ ಆಡಳಿತದಲ್ಲಿ ಮುಖ್ಯಮಂತ್ರಿಗಳಾಗಲಿ ಅಥವಾ ಎಲ್ಲ ಸಚಿವರುಗಳಾಗಲಿ ಅವರವ್ರ ಇಲಾಖೆಗಳ ಕಂಟ್ರೋಲ್ ತಗೊಂಡು ಕೆಲಸ ಮಾಡ್ತಿದ್ದಾರೆ. ಯಾವುದು ಪ್ರಾಜೆಕ್ಟ್ಸ್ ಮೇಲೆ ಆಗಲಿ ಅಥವಾ ಕಾರ್ಯಕ್ರಮಗಳ ಮೇಲೆ ಆಗಲಿ ಯಾವುದು ಕೂಡ ಇಂಪ್ಯಾಕ್ಟು ಆಗಿ ಆಗಿಲ್ಲ. ಇದು ಹೊರಗಡೆ ಬೇರೆ ಬೇರೆ ಏನೋ ಮೀಡಿಯಾದಲ್ಲಿ ಬರ್ತಾ ಇದೆ, ಅದಕ್ಕೆ ಒಬ್ಬರು ರಿಯಾಕ್ಷನ್ನು ಇನ್ನೊಬ್ಬರು ರಿಯಾಕ್ಷನ್ನು ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಅಪೋಸಿಷನ್ ಅವರು ಸ್ವಾಭಾವಿಕವಾಗಿ ಹೇಳೇ ಹೇಳ್ತಾರೆ.
ಅಶ್- ಅಶೋಕ್ ಅವರ ಪ್ರತಿ ಮಾತಿನಲ್ಲೂ ಡಿ ಕೆ ಶಿವಕುಮಾರ್ ಹೆಸರು ತರ್ತಾ ಇದ್ದಾರೆ. ನಾವು ಪವರ್ ಶೇರಿಂಗ್ ಕೊಡಬೇಕು ಕೊಡಬೇಕು ಈ ಥರದನ್ನೇ ಅವರು ಅವ್ರ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ.
ಆ ರೀತಿ ವಿರೋಧ ಪಕ್ಷದವರ ಸಲಹೆ ಸೂಚನೆಗೆ ನಮ್ಮ ಪಕ್ಷದ ಒಳಗಡೆ ಆಂತರಿಕವಾಗಿ ನಾವೇನು ನಿರ್ಧಾರ ಮಾಡೋಲ್ಲ. ನಮ್ಮಲ್ಲಿ ಹೈಕಮಾಂಡ್ ಇದೆ, ಅವರಿಗೆ ಗೊತ್ತಿದೆ ಯಾವ ಸಂದರ್ಭದಲ್ಲಿ ಏನು ಮಾಡಬೇಕು, ಯಾವ ಸಂದರ್ಭದಲ್ಲಿ ಯಾರಿಗೆ ಅವಕಾಶ ಕೊಡಬೇಕು, ಮತ್ತು ಯಾವ ಸಂದರ್ಭದಲ್ಲಿ ಯಾವ ಅಧಿಕಾರವನ್ನು ಯಾರಿಗೆ ಕೊಡಬೇಕು, ಅದೆಲ್ಲ ಅವರಿಗೆ ಗೊತ್ತಿದೆ. ಅದು ಹೈಕಮಾಂಡಿಗೆ. ನಾವೇನೇ ಇಲ್ಲಿ ಹೇಳಿಕೆಗಳು ಕೊಟ್ಟರು ಕೂಡ.